ಸರ್, ವೀರೇಂದ್ರ ಹೆಗ್ಡೆರಿಗೆ ಶಕ್ತಿ ಕೊಡೋದು ಯಾವಾಗ ಸರ್? ಅವರು ಅವ್ರ ಮೇಲೆ ಒಂದು ಆರೋಪ ಬಂದಿದೆ. ಆರೋಪನ ಇವರು ಇವ್ರು ಹೇಳಿದ್ದು ಸತ್ಯನ, ಎಸ್ ಐ ಟಿ ಹೇಳೋದು ಸತ್ಯನ? ಎಸ್ ಐ ಟಿರಿಗೆ ಬಿಡಿ ಅವಕಾಶನ. ವೀರ ವೀರೇಂದ್ರ ಹೆಗ್ಗಡೆ ಮತ್ತು ಅವ್ರ ಕುಟುಂಬದವರು ಆ ಕೆಲಸ ಮಾಡೋರಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡೋದೂ ಇಲ್ಲ, ಅದು ಗ್ಯಾರಂಟಿ ಅಲ್ವಾ ಸರ್? ಅಲ್ವಾ? ಯಾರೋ ಬೀದಿಲಿ ಹೋಗೋರು ಹಾದಿಲಿ ಹೋಗೋರು ಎಲ್ಲರೂ ಮಾತಾಡೋಕ್ಕೆ ಶುರುವಾಗ್ಯವ್ರೆ. ಅದಕ್ಕೆ ಸರ್ಕಾರ ಮಾತಾಡಬಾರ್ದು ಅಂತೇಳಿ ಒಂದು ಸ ಒಂದು ಎಸ್ ಐ ಟಿ ರಚನೆ ಮಾಡಿದೆ, ಅವಕಾಶ ಕೊಡಿ. ಇವರು ಅದು ಬರೋಗಿಂತ ಮೊದಲನೇ ಹಾದಿ ತಪ್ಸೋಕ್ಕೆ ಅದೇನಾದರೂ ತಿರುವನ್ನ ಬೇರೆ ಪಡ್ಕೊಳ್ಳಿ. ಯಾವಾಗಲೂ ನಿರಂತರವಾಗಿ ಧರ್ಮಾಧಿಕಾರಿಗಳನ್ನ ಅವರ ಆರೋಪ ಅವ್ರ ಮೇಲೆ ಯಾವಾಗಲೂ ಸದಾ ಇರಲಿ ಅನ್ನೋದು ಬಿ ಜೆ ಪಿಯರ ಇಷ್ಟ. ಅ- ಅದೇ ಥರ ಇರಬೇಕು, ಅದು ನಿರಂತರವಾಗಿರಬೇಕು, ಅದು ಹಿಡ್ಕೊಂಡು ನಾವು ರಾಜಕಾರಣ ಮಾಡಬೇಕು, ಅದು ಹಿಡ್ಕೊಂಡು ನಾವು ಹೋರಾಟ ಮಾಡಬೇಕು ಅಂತ. ನೀವೇ ಹೇಳಿ ಸರ್, ಅವ್ರು ಹೊರಟಿರೋ ಉದ್ದೇಶ ಏನಿದೆ ಸರ್? ಅಲ್ಲಿ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿಗಿಂತ ಅಣ್ಣಪ್ಪ ಸ್ವಾಮಿಗಿಂತ ಬಿ ಜೆ ಪಿ ಶಕ್ತಿವಂತರ. ಧರ್ಮಸ್ಥಳನ ನೋಡೋಕ್ಕೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಲೋಕನೇ ಕಾಯ ಅಂತವ್ರು. ಇವ್ರು ಯಾರನ್ನ ಕಾಯಕ್ಕೆ ಹೋಗ್ತಾವ್ರೆ? ಇವರು ಇವ್ರ ವಿಷಯನ ಡೈವರ್ಟ್ ಮಾಡೋಕ್ಕೆ.